ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ, ನಾವೆಲ್ಲರೂ ಸಮಾನರೇ. ತಪ್ಪು ಯಾರೇ ಮಾಡಿರ್ಲಿ, ಹೇಗೆ ಮಾಡಿರ್ಲಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗತ್ತೆ. ಹೇಳಬೇಕು ಅನ್ನಿಸ್ತು, ಹೇಳ್ದೆ.
ಸ್ನೇಹಿತರೆ ನಮಸ್ಕಾರ. ಕೇಳಿದ್ರಲ್ಲ ಆರಂಭದಲ್ಲಿ ಬಂದಂತಹ ಒಂದು ವಿಡಿಯೋದಲ್ಲಿರುವಂತಹ ಧ್ವನಿಯನ್ನು ಕೇಳಿದ್ರಲ್ಲ. ಈ ಧ್ವನಿ ಮತ್ತು ಇಲ್ಲಿ ಮಾತನಾಡಿರೋದು ಬೇರೆ ಯಾರೂ ಅಲ್ಲ, ದಿವ್ಯಾ ಸುರೇಶ್, ಮಾಜಿ ಬಿಗ್ ಬಾಸ್ನ ಸ್ಪರ್ಧಿ. ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು. ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರೇ. ಕಾನೂನು ಎಲ್ರಿಗೂ ಕೂಡ ಸರಿ ಸಮಾನ, ಯಾರು ಕೂಡ ದೊಡ್ಡವರಲ್ಲ. ತಪ್ಪು ಮಾಡಿದವರು ಶಿಕ್ಷೆಯನ್ನು ಅನುಭವಿಸ್ತಾರೆ ಅಂತೇಳಿ ಹೇಳಿರುವಂತಹ ದಿವ್ಯಾ ಇಲ್ಲಿ ಯಾರ ಬಗ್ಗೆ ಹೇಳ್ತಿದ್ದಾರೆ ಅನ್ನುವಂಥದ್ದು ಈಗ ಎಲ್ಲರಲ್ಲೂ ಕೂಡ ಇರುವಂಥ ಪ್ರಶ್ನೆ. ಹಾಗಾದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ತಪ್ಪು ಮಾಡಿದವರು ಯಾರು? ದಿವ್ಯಾ ತಪ್ಪೇ ಮಾಡಿಲ್ವಾ ಅನ್ನುವಂತಹ ವಿಚಾರ ಎದ್ದೇಳುತ್ತಲ್ವಾ? ಯಾಕೆ ಅಂತೇಳಿ ಕೇಳಿದ್ರೆ, ನಟಿ ಈ ದಿವ್ಯಾ ಸುರೇಶ್ ವಿರುದ್ಧ, ಇದೇ ದಿವ್ಯಾ ಸುರೇಶ್ ವಿರುದ್ಧ ಈಗ ಗಂಭೀರವಾದ ಒಂದು ಆರೋಪ ಕೇಳಿ ಬಂದಿದೆ. ಕೇಸ್ ಕೂಡ ದಾಖಲಾಗಿದೆ. ಹಿಟ್ ಅಂಡ್ ರನ್ ಪ್ರಕರಣದ ಆರೋಪಿಯಾಗಿ ಈಗ ದಿವ್ಯಾ ಒಂದು ಪ್ರಕರಣವನ್ನು ಎದುರಿಸುವಂತಹ ಸಂದರ್ಭ ಈಗ ಎದುರಾಗಿದೆ. ಹೌದು, ಕನ್ನಡದ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ, ಜೊತೆಗೆ ಸೀರಿಯಲ್ಗಳಲ್ಲೂ ಕೂಡ ನಟಿಸ್ತಿರುವಂತಹ ಪ್ರಖ್ಯಾತ ನಟಿ ದಿವ್ಯಾ ಸುರೇಶ್ ವಿರುದ್ಧ ಇಂಥದ್ದೊಂದು ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ಇದು ತಡವಾಗಿ ಬೆಳಕಿಗೆ ಬಂದಿರುವಂಥ ಘಟನೆ. ಆದರೆ ಈಗ ಈ ಪ್ರಕರಣ ಜೀವಂತವನ್ನು ಪಡೆದುಕೊಂಡಿದೆ, ಜೀವವನ್ನು ಪಡೆದುಕೊಂಡಿದೆ. ಈ ಮೂಲಕ ಈಗ ಮತ್ತೆ ಸುದ್ದಿಯನ್ನು ಮಾಡ್ತಿದೆ, ಸದ್ದನ್ನು ಮಾಡ್ತಿದೆ. ಹಾಗಾದ್ರೆ ಈ ಘಟನೆ ನಡೆದಿದ್ದು ಯಾವಾಗ, ಯಾಕೆ, ಏನು ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಆಕೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ, ಸುಂದರವಾದಂತಹ ಸ್ಫುರದ್ರೂಪ ನಟಿ, ಸೌಂದರ್ಯವತಿ. ಆದರೆ ಇತ್ತೀಚೆಗೆ ಒಂದಷ್ಟು ಸೀರಿಯಲ್ಗಳಲ್ಲಿ ನಿರಂತರವಾದಂಥ ಅವಕಾಶ ಸಿಗ್ತಿರೋದ್ರಿಂದ ಬಹುಶಃ ಆಕೆಯ ಕಾಲು ನೆಲದ ಮೇಲೆ ನಿಲ್ತಿಲ್ಲ ಅಂತೇಳಿ ಅನ್ಸುತ್ತೆ. ಪರಿಣಾಮ ಈ ಬಡವರು ಅಥವಾ ಈ ಸ್ವಲ್ಪ ದುರ್ಬಲರು ಅಂತ ಹೇಳಿದ್ರೆ ತುಂಬ ಕಣ್ಣಮ್ಮಾಗಿ ಕಾಣ್ತಿರುವಂತಹ ಸಂದರ್ಭನ ಏನೋ ಗೊತ್ತಿಲ್ಲ. ಈಗ ಈಕೆ ಮಾಡಿರೋದು ತಪ್ಪು ಒಂದು ಕಡೆ, ಎರಡನೇದು ಮಾನವೀಯತೆಯನ್ನು ಕೂಡ ಬಿಟ್ಟು ವರ್ತನೆ ಮಾಡಿರೋದ್ರ ಬಗ್ಗೆ ಖಂಡನೆಗಳು ವ್ಯಕ್ತವಾಗ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, ಅದು ರಾತ್ರಿ ಸುಮಾರು ಒಂದು 11 ಗಂಟೆ ಇರ್ಬೋದು, 10-11 ಗಂಟೆ ಇರ್ಬೋದು. ಅಷ್ಟೊತ್ತಿಗೆ ಇಲ್ಲಿ ಒಂದು ಹಿಟ್ ಅಂಡ್ ರನ್ ಪ್ರಕರಣ ನಡೀತದೆ. CCTV ಫುಟೇಜ್ನ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಎಲ್ಲ ಕಡೆಯೂ ಕೂಡ. ಬಹುಶಃ ಅದು ಹರಿದು ಹಂಚಲಾಗಿದೆ. ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇಬ್ಬರು ಬೈಕ್ನಲ್ಲಿ ಬರ್ತಾ ಇರ್ತಾರೆ. ಈಕೆ ಒಂದು ಟರ್ನಿಂಗ್ನಲ್ಲಿ ದಿವ್ಯಾ ಸುರೇಶು ತನ್ನ ಕಾರನ್ನು ಡ್ರೈವ್ ಮಾಡಿಕೊಂಡು ಟರ್ನಿಂಗ್ನಲ್ಲಿ ಬರ್ತಾ ಇರ್ತಾರೆ. ಇದು Byatarayanapura ದ MM ರಸ್ತೆ ಅನ್ನುವಂಥದ್ದು ಕೂಡ ಗುರುತಿಸಲಾಗಿದೆ. ಅಲ್ಲಿ ದಿವ್ಯಾ ಸುರೇಶ್ ಅವರು ಕಾರನ್ನು ವೇಗವಾಗಿ ಮತ್ತು ನಿರ್ಲಕ್ಷ್ಯದಿಂದ ಬಂದು ಲೆಫ್ಟ್ಗೆ ಟರ್ನ್ ಮಾಡಿ ಬಿಡ್ತಾರೆ. ಟರ್ನಿಂಗಲ್ಲಿ ಬೈಕ್ನವರು ಸ್ವಲ್ಪ ಮಿಡ್ಲ್ ರೋಡ್ನಲ್ಲೇ ಇರ್ತಾರೆ, ತುಂಬ ಏನು ಲೆಫ್ಟಿಗೆ ಇರೋದಿಲ್ಲ, ಸ್ವಲ್ಪ ಮಿಡ್ಲಲ್ಲಿ ಇರ್ತಾರೆ. ಬಟ್ ಆ ಬೈಕ್ ಬರ್ತಾ ಇರೋದು ಈಕೆಗೆ ಗಮನಕ್ಕೆ ಬಂದಿಲ್ಲ. ಎರಡು ಕಾರಣದಿಂದ, ಒಂದು ವೇಗದಿಂದ ಬಂದಿದ್ದು ಮತ್ತು ಸಡನ್ ಆಗಿ ಟರ್ನ್ ತೆಗೆದುಕೊಂಡಿದ್ದು. ಇವೆರಡರಿಂದ ಆ ಬೈಕಲ್ಲಿ ಬರ್ತಾ ಇರೋದು ಕಾಣಿಸಿಲ್ಲ.
ಹೀಗಾಗಿ ತಕ್ಷಣಕ್ಕೆ ಆಕೆ ಏನು ಮಾಡ್ತಾಳೆ, ಆ ಬೈಕ್ನಲ್ಲಿ ಬರ್ತಿರ್ತಾರಲ್ಲ ಅವ್ರ ಮೇಲೆ ಆ ಕಾರನ್ನು ಗುದ್ದು ಬಿಡ್ತಾಳೆ. ಆದರೆ ಅದೃಷ್ಟವಶಾತು ಬೈಕ್ನಲ್ಲಿದ್ದಂಥ ಇಬ್ಬರು ಕೂಡ ಸೈಡಿಗೆ ಬೀಳ್ತಾರೆ. ಇಲ್ಲಿ ನೋಡಿ, ಸ್ಪಷ್ಟವಾಗಿ ನೋಡಿ, ಸೈಡಿಗೆ ಬೀಳ್ತಾರೆ. ಸೊ that ಅವರು ಕಾರ್ನ ಅಡಿಗೆ ಅಥವಾ ಕಾರಿನ ಚಕ್ರಕ್ಕೆ ಸಿಲುಕೋದು ಅಂಥದ್ದೊಂದು ಪ್ರಮೇಯ ಅದೃಷ್ಟವಶಾತು ನಡೆದಿಲ್ಲ. ಅದಾದ ಬಳಿಕ ಇಬ್ಬರು ಕೂಡ ಎದ್ದು ನಿಂತು ನೋಡಿದ್ರೆ ಆಯಮ್ಮ ಇಲ್ಲ, ಯಾರೋ ಈ ಕಾರನ್ನು ಗುದ್ದಿದವರು ಇಲ್ಲ, ಯಾರು ಏನು ಅನ್ನೋದು ಗೊತ್ತಿಲ್ಲ. ತಕ್ಷಣಕ್ಕೆ ಇವರನ್ನು, ರಾತ್ರಿ ಬೇರೆ, ಯಾರೂ ಜನನೇ ಇಲ್ಲ ಅಲ್ಲಿ. ಆ ಸಂದರ್ಭದಲ್ಲಿ ತಕ್ಷಣಕ್ಕೆ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸ್ತಾರೆ. ಆ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಅವರಿಗೆ ಗಂಭೀರವಾದಂತಹ ಗಾಯ ಆಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ ದೂರುದಾರ ಕಿರಣ್ ಅವರ ಸಂಬಂಧಿ ಅನುಷೆಗೆ ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಅವರು ರಾತ್ರಿ ಬೈಕ್ನಲ್ಲಿ ಅನುಷಾ ಅನಿತಾ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಯಾರು? ಕಿರಣ್ ಮತ್ತು ಅನುಷಾ ಈ ಅನಿತಾ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಈ ವೇಳೆ Byatarayanapura ದ MM ರಸ್ತೆ ಬಳಿ ನಾಯಿಗಳು ಬೊಗಳ್ತಾ ಇರ್ತವೆ. ಭಯದಿಂದ ಕಿರಣ್ ಬೈಕ್ನಲ್ಲಿ ಸ್ವಲ್ಪ ಬಲಬದಿಗೆ ಹೋಗಿದ್ದಾರೆ. ಈ ವೇಳೆ ಟರ್ನಿಂಗ್ ಆಗಿರೋದ್ರಿಂದ ವೇಗವಾಗಿ ಬಂದಂಥ ಕಾರು ಈ ಬೈಕಿಗೆ ಡಿಕ್ಕಿಯನ್ನು ಹೊಡೆಯುತ್ತೆ. ಡಿಕ್ಕಿಯನ್ನು ಹೊಡೆದ್ಬಿಟ್ಟು ಬೈಕ್ನಲ್ಲಿದ್ದಂಥ ಇವರಿಬ್ಬರು ಕೂಡ ಅಲ್ಲೇ ಪಲ್ಟಿ ಹೊಡಿತಾರೆ. ಆ ನಂತರ ಕಾರ್ ನಿಲ್ಲಿಸದೆ ಕಾರು ಚಾಲಕರು ಮುಂದೆ ಹೋಗ್ಬಿಡ್ತಾರೆ. ಹೇಗೆ ಇವರು ಆಸ್ಪತ್ರೆಗೆ ಹೋಗಬೇಕಾಗಿರೋದ್ರಿಂದ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಪರೀಕ್ಷೆ ನಡೆಸಿದಂಥ ವೈದ್ಯರು ಅನಿತಾ ಕಾಲಿನ ಮಂಡಿ ಚಿಪ್ಪು ಮುರಿದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಳಿಕ 7ನೇ ತಾರೀಕು Byatarayanapura ಪೊಲೀಸ್ ಠಾಣೆಯಲ್ಲಿ ಕಿರಣ್ ದೂರನ್ನು ಕೂಡ ಕೊಡ್ತಾರೆ. ಸಂಚಾರಿ ಪೊಲೀಸ್ ಠಾಣೆಯಲ್ಲಿ CCTVಗಳನ್ನು ಪರಿಶೀಲನೆ ಮಾಡಿ ಕಾರ್ ನಂಬರನ್ನು ಟ್ರೇಸ್ ಮಾಡಿ ಅದು ದಿವ್ಯಾ ಸುರೇಶ್ ಅಂತೇಳಿ ಗೊತ್ತಾಗುತ್ತೆ. ನಂತರ ದಿವ್ಯಾ ಸುರೇಶ್ ಅವರ ಕಾರನ್ನು ಪತ್ತೆ ಮಾಡಿ ಪೊಲೀಸರು ಸೀಸನ್ನು ಮಾಡುತ್ತಾರೆ. ಅದಾದ ಬಳಿಕ ಪ್ರಕರಣ ಕೂಡ ದಾಖಲಾಗ್ತದೆ. ಬಳಿಕ ಕಾರನ್ನು ಬಿಡಿಸ್ಕೊಂಡು ಹೋಗಿದ್ದಾರೆ. ಪ್ರಕರಣ ತನಿಖೆ ಹಂತದಲ್ಲಿ ಇದೆ ಅಂತೇಳಿ ಈಗಾಗಲೇ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ಇಲ್ಲಿ ವಿಚಾರ ಇರುವಂಥದ್ದು ದಿವ್ಯಾ ಸುರೇಶ್ ಪ್ರಕಾರ ಒಂದು ಆತನೇ ಮಧ್ಯ ರಸ್ತೆಯಲ್ಲಿದ್ದ ಅನ್ನುವಂಥದ್ದು. ಅಂದರೆ ಇಲ್ಲಿ ದಿವ್ಯಾ ಸುರೇಶ್ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ, ಇಷ್ಟೇ ಹೇಳಿರೋದು. ಕಾನೂನಿನ ಮುಂದೆ ಯಾರು ಕೂಡ ದೊಡ್ಡವರಲ್ಲ, ಎಲ್ಲರೂ ಕೂಡ ಸರಿ ಸಮಾನರೇ, ತಪ್ಪು ಮಾಡಿದವರು ಶಿಕ್ಷೆ ಆಗುತ್ತೆ ಅಂತ ಹೇಳಿ ದಿವ್ಯಾ ಹೇಳಿದ್ದಾರೆ. ಅಂದರೆ ದಿವ್ಯಾ ಪ್ರಕಾರ ಇಲ್ಲಿ ತಪ್ಪು ಯಾರದು, ಆ ಬೈಕ್ನಲ್ಲಿ ಬಂದಂಥ ಸವಾರನದ್ದು ಅಂತೇಳಿ. ಬಟ್ಟು ಈಗ ಪ್ರಶ್ನೆ ಇರುವಂಥದ್ದು, ಆಯ್ತು ಸರಿ, ಸವಾರನದ್ದೇ ತಪ್ಪು ಅಂತಲೇ ಹೇಳ್ಕೊಳ್ಳೋಣ, ಆಯಿತಾ. ಆದರೆ ಮಾನವೀಯತೆ ಅನ್ನೋದು ಬೇಕಲ್ವಾ? ನಾಳೆ ಯಾರಿಗೆ ಏನೇ ಆದರೂ ಕೂಡ ನಾವು ಈ ರೀತಿ ಆಯ್ತಪ್ಪ, ಆಕ್ಸಿಡೆಂಟ್ is accident, ಏನೋ ಒಂದು ಆಗುತ್ತೆ, ಬೈ ಮಿಸ್ಟೇಕು ಏನೋ ಒಂದು ಆಗುತ್ತೆ. ಆ ಸಂದರ್ಭದಲ್ಲಿ ನಿಲ್ಲಿಸಿ ಏನಾಗಿದೆ ಏನು ಅಂತೇಳಿ ವಿಚಾರಿಸಿ ಹೋಗದೆ ಹಾಗೆ ಕಾರ್ ತೆಗೆದುಕೊಂಡು ಹೋಗ್ಬಿಡೋದು ಅಂತ ಹೇಳಿದ್ರೆ ಅದನ್ನು ಮಾನವೀಯತೆ ಅಂತೇಳಿ ಕರೀತಾರೆ ಒಂದು. ಎರಡನೇದು, ಈಗ ಆ ಸಂದರ್ಭದಲ್ಲಿ ನಿಲ್ಲಿಸಿ 2 ನಿಮಿಷ ಮಾತನಾಡಿ ಏನಾಗಿದೆ ಏನು ವಿಚಾರಿಸಿ ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ಒಂದು ಟ್ರೀಟ್ಮೆಂಟನ್ನು ಕೊಡಿಸಿದ್ರೆ ಎಷ್ಟು ಖುಷಿ ಪಡ್ತಿದ್ರಲ್ವಾ, ಎಷ್ಟು ಹೆಮ್ಮೆಯಿಂದ. ಈಗ ಅನ್ಫಾರ್ಚುನೇಟ್ಲಿ ಏನೋ ಆಯಿತು, ದಿವ್ಯನೂ ಈಗೇನು ಬೇಕು ಅಂತೇಳಿ ಮಾಡಿರಲಿಲ್ಲ, ಯಾವ ಆ್ಯಕ್ಸಿಡೆಂಟು ಕೂಡ ಬೇಕು ಅಂತೇಳಿ ಆಗೋದಿಲ್ಲ. ಈ ಆಕ್ಸಿಡೆಂಟ್ is A accident, ಅದು ಅನ್ಫಾರ್ಚುನೇಟ್ಲಿ ಆಗುವಂಥದ್ದು. ಆ ಸಂದರ್ಭದಲ್ಲಿ ಮಾನವೀಯತೆಯನ್ನು ಮರೆತು ಬಿಟ್ಟಂತಹ ದಿವ್ಯಾ ಕಾರನ್ನು ಮತ್ತೆ ಚಲಾಯಿಸ್ಕೊಂಡು ಮುಂದೆ ಹೋಗಿರುವಂಥದ್ದು ಒಂದು ಅಕ್ಷಮ್ಯ ಅಪರಾಧ ಒಂದನೇದು. ಎರಡನೇದು, ಇಲ್ಲಿ ಇವ್ರದ್ದು ಕೂಡ ತ್ರಿಬಲ್ ರೈಡಿಂಗ್ ಇರ್ತದೆ. ಯಾರು ಈ ಕಿರಣ್ ಏನು ಹೇಳಿದಾರ, ದೂರು ಕೊಟ್ಟಿದಾರಲ್ಲ, ಅವರು ಕೂಡ ತ್ರಿಬಲ್ ರೈಡ್ ಮಾಡ್ಕೊಂಡು ಹೋಗಿರ್ತಾರೆ. ಅನುಷಾ ಕಿರಣ್ ಅವ್ರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅನಿತಾ ಅವರ ಕಾಲಿನ ಮಂಡಿ ಚಿಪ್ಪು ಮುರಿದಿದೆ ಅನ್ನೋದು ಗೊತ್ತಾಗಿದೆ. ಇವರು ಮೂರು ಜನ ಈಗ ತ್ರಿಬಲ್ ರೈಡಿಂಗ್ ರಾತ್ರಿ ಹೋಗುವಂಥದ್ದು, ಅದು ಕೂಡ ರಾತ್ರಿ ಆಗಲಿ ಹಗಲಾಗಲಿ ಕಾನೂನಿನ ಪ್ರಕಾರ ಅದು ಕೂಡ ತಪ್ಪೇ ಆಗ್ತದೆ, ಅದಕ್ಕೂ ಕೂಡ ಒಂದು ಕೇಸ್ ಬೀಳ್ತದೆ. ಬಟ್ ಆದರೆ ಅಲ್ಲೇ ಹತ್ತಿರದಲ್ಲಿದ್ದಂಥ ಅಶ್ವಿನಿ ಆಸ್ಪತ್ರೆಗೆ ಇವರು ಹೋಗ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗುತ್ತೆ. ಬಟ್ ಆಸ್ಪತ್ರೆಗೆ ಹೋಗ್ತಾ ಇದ್ದಿದ್ದೇ ಬೇರೆ ಕಾರಣಕ್ಕೆ, ನಂತರ ಟ್ರೀಟ್ಮೆಂಟು ಸಿಕ್ಕಿದ್ದೆ ಅಥವಾ ತೆಗೆದುಕೊಂಡಿದ್ದೆ ಬೇರೆ ಕಾರಣಕ್ಕೆ ಅಂತೇಳಿ. ಆ ಸಂದರ್ಭದಲ್ಲಿ ಅನಿತಾ ಅವರ ಕಾಲಿನ ಮಂಡಿಗೆ ಸ್ವಲ್ಪ ಪೆಟ್ಟು ಬಿದ್ದಿದ್ರಿಂದ ಚಿಪ್ಪು ಸ್ವಲ್ಪ ಮುರಿದಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಸೊ that ಅವರು ಟ್ರೀಟ್ಮೆಂಟನ್ನು ಪಡ್ಕೊಂಡಿದ್ದಾರೆ. ಈಗ ರೆಸ್ಟ್ನಲ್ಲೂ ಕೂಡ ಇದ್ದಾರೆ. ಸೊ that ಈಗ ದಿವ್ಯಾ ಸುರೇಶ್ ಅವರ ವಿರುದ್ಧ ಒಂದು ಕಂಪ್ಲೇಂಟನ್ನು ಕೂಡ ಕೊಡಲಾಗಿದೆ. ಬಟ್ ಇಲ್ಲಿ ಗಮನಿಸಬೇಕಾಗಿರೋದು ಏನಂತ ಹೇಳಿದ್ರೆ ಸ್ನೇಹಿತರೆ, ದಿವ್ಯಾ ಸುರೇಶ್ ಅವರು ಇಷ್ಟೆಲ್ಲ ಆದ್ರೂ ಕೂಡ ಎಲ್ಲೂ ಕೂಡ ತಾವು ಇಲ್ಲ ತಪ್ಪು ಮಾಡಿದ್ದೀನಿ ಅಥವಾ ಈ ರೀತಿ ಆಯಿತು ಕ್ಷಮೆ ಕೇಳೋದಾಗಲಿ, ಅಥವಾ ಯಾಕೆ ಅವರು ಕಾರನ್ನು ನಿಲ್ಲಿಸದೆ ಮುಂದೆ ಹೋದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತಾಗಲಿ ಏನೂ ಕೂಡ ಇಲ್ಲ. ಇದು ಸುಮಾರೊಂದು ಒಂದು ಮಾಹಿತಿಯ ಪ್ರಕಾರ 11-12 ಗಂಟೆ ಅನ್ನುವಂಥ ಮಾಹಿತಿ ಇದೆ. ಇನ್ನೊಂದು ಮಾಹಿತಿಯ ಪ್ರಕಾರ 1:45 ಅಕ್ಟೋಬರ್ 4ನೇ ತಾರೀಕು 1:45 ಸಂಭವಿಸಿದಂತಹ ಅಪಘಾತ ಅಂತಲೂ ಕೂಡ ಮಾಹಿತಿ ಇದೆ. ಬಟ್ CCTVಯಲ್ಲಿ ಎಲ್ಲದೂ ಕೂಡ ನೀಟಾಗಿ ರೆಕಾರ್ಡ್ ಆಗಿದೆ. ಕಾರ್ ಬಂದು ಗುದ್ದೋದು, ಗುದ್ದಿದ ಬಳಿಕ ಅವರಿಬ್ಬರು ಕೂಡ ಕೆಳಗೆ ಬೀಳೋದು, ಮೂರು ಜನ ಇರ್ತಾರೆ ಕಾರ್ನಲ್ಲಿ, ಬೈಕ್ನಲ್ಲಿ, ಅವರು ಕೂಡ ನಂತರ ಬೀಳ್ತಾರೆ. ಇಷ್ಟು ಜನ ಬಿದ್ದ ಬಳಿಕ ಅಲ್ಲಿ ಆ ಕಾರು ಗುದ್ದಿದಂಥ ಕಾರು ನಿಲ್ಲಿಸದೇ ಇರುವಂಥದ್ದು, ಅದು ಮುಂದೆ ಹೋಗುವಂಥದ್ದು, ಇವೆಲ್ಲವೂ ಕೂಡ ನೀಟಾಗಿ CCTVಯಲ್ಲಿ ರೆಕಾರ್ಡ್ ಆಗಿದೆ. ಆಮೇಲೆ ಕಾರ್ನ ನಂಬರ್ ಕೂಡ ಟ್ರೇಸ್ ಮಾಡ್ತಾರೆ, ಹಾಗಾಗಿ ಗೊತ್ತಾಗುತ್ತೆ. ಬಟ್ ಆದರೆ ಇಲ್ಲಿ ದಿವ್ಯಾ ಸುರೇಶು ಎಲ್ಲೂ ಕೂಡ ಇದನ್ನು ತಪ್ಪು ಅಂತೇಳಿ ಒಪ್ಪಿಕೊಳ್ತಿಲ್ಲ. ಈಗ DCP Anoop ಅವರು ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ದಿವ್ಯಾ ಅನ್ನೋರ ಕಾರನ್ನು ವಶಪಡಿಸ್ಕೊಂಡಿದ್ವಿ, ಅನಂತರ ಅವರು ಇವಾಗ ಕಾನೂನಿನ ಪ್ರಕಾರ ಬಿಡಿಸ್ಕೊಂಡು ಹೋಗಿದ್ದಾರೆ, ತನಿಖೆ ನಡೀತಿದೆ ಅಂತೇಳಿ. ಬಟ್ ಇಲ್ಲಿ ಮುಂದೇನಾಗುತ್ತೆ ಅಂತೇಳಿ ಕೇಳಿದ್ರೆ ಕಾನೂನಿನ ಪ್ರಕಾರ ಈಗ ಕೇಸ್ ಆಗುತ್ತೆ. ಇನ್ಶೂರೆನ್ಸ್ ಇದ್ದರೆ ಇನ್ಶೂರೆನ್ಸ್ ಕ್ಲೈಮ್ ಆಗಬೇಕು, ಅಥವಾ ಒಂದಷ್ಟು ಪೆನಾಲ್ಟಿಯನ್ನು ಕಟ್ಟಬೇಕಾಗ್ತದೆ, ಹಾಗೆಯೇ ಇವರಿಗೆ ಕಾಂಪನ್ಸೇಷನನ್ನು ಕೊಡಬೇಕಾಗುತ್ತೆ ಒಂದು. ಎರಡನೇದು, ಇಲ್ಲಿ ತ್ರಿಬಲ್ ರೈಡ್ ಕೂಡ ಇದ್ದಿರೋದ್ರಿಂದ ಅದು ಕೂಡ ಕಾನೂನಿನ ಪ್ರಕಾರ ಅಪರಾಧ ಆಗ್ತದೆ. ಸೊ that ಇದು ಯಾವ ರೀತಿ ಕೋರ್ಟು ಡಿಸೈಡ್ ಮಾಡುತ್ತೆ ಅನ್ನೋದು ಈಗಿರುವಂಥ ಕುತೂಹಲ. ಬಟ್ ಏನೇ ಆದರೂ ಕೂಡ ಸ್ನೇಹಿತರೆ, ಈಗ ನಾಳೆ ದಿವ್ಯಾ ಸುರೇಶ್ ಅವರು ಈ ರೀತಿ ಮಾನವೀಯತೆಯನ್ನು ಮರೆತು ವರ್ತನೆ ಮಾಡಿದ್ದು, ಅವ್ರ ಮನೆಯಲ್ಲಿ ಯಾರಾದರೂ ಹೀಗೆ ಮಾಡಿದಾಗ ಮಾನವೀಯತೆಯನ್ನು ಮರೆತು ವರ್ತನೆ ಮಾಡಿದರೆ ಬಹುಶಃ ಅವಾಗ ಅವರಿಗೆ ಆ ನೋವು ಏನು ಅನ್ನೋದು ಅರಿವಾಗುತ್ತೆ. ಬಟ್ ಆ ರೀತಿ ಆಗೋದು ಬೇಡ. ಹೇಳಿದ್ದು ಫಾರ್ ಎಕ್ಸಾಂಪಲ್, ಯಾಕೆ ನಾವು ಮಾನವೀಯತೆಯನ್ನು ಮರಿಬಾರ್ದು ಅನ್ನೋದಕ್ಕೆ ಇಲ್ಲಿ ದಿವ್ಯಾ ಸುರೇಶ್ ಅವರ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. ಇಲ್ಲಿ ದಿವ್ಯಾ ಸುರೇಶ್ ಅವರು ಒಂದು ನಿಮಿಷ ನಿಂತು ಮಾತನಾಡಿ ಹೋಗಬೇಕಾಗಿತ್ತು ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯ. ಬಟ್ ಆದರೆ ದಿವ್ಯಾ ಸುರೇಶ್ ಅವರು ಇನ್ನೂ ಕೂಡ ಇಲ್ಲ ಹಾಗೆ ಹೀಗೆ ಅಂತೇಳಿ ವಾದ ಮಾಡ್ತಿರೋದು, ಪೋಸ್ಟ್ಗಳನ್ನು ಹಾಕ್ತಿರೋದು ಗಮನಿಸಿದ್ರೆ ದಿವ್ಯಾ ಸುರೇಶ್ ಅವರ ಕಾನ್ಫಿಡೆನ್ಸ್ ಏನು ಅರ್ಥ ಆಗ್ತಿಲ್ಲ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ದಿವ್ಯಾ ಸುರೇಶ್ ಅವರ ಈ ಒಂದು ವರ್ತನೆ ಬಗ್ಗೆ ನಿಮ್ಮ ಅಭಿಪ್ರಾಯನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.